ಕಲ್ಪ ಪಿಂದ್ರನ್ನ ಇತ್ತಾ ನಮಗೆ ಅದಕ್ಕೆ ನೋತ್ತೀವಿ ನಾವು ಅದಕ್ಕ ಬಲ್ಲ ಒಂದು ಮಾತಿ ಮನಿ ಕತ್ತಬೇಕಾದ ಪಾಯ ಗತ್ತಿದಬೇಕಂತ ಹಾ ಮದಿವಾಗಿ ಬದಕಿ ಕಾಲಲ್ಲ ಮಲಕಲ್ಪ ಪಿಂದ್ರಿದ ಗತ್ತಿದಬೇಕಂತ ಅವಿ اندر ನಿನ್ನ ಅಂದ ಅಂದ ಬಕ್ ಮಾಡೆದು ನೋಡಿ ಆನ್ಲೈನ್ ಬಕ್ ಮಾಡಿದಾರ ಸಿಂಧುಳ ಚೆಲ್ವಿ ನನ್ನಡುಗೆ ಹೊಕ್ಕಿಲ ಹಿಸ್ಕಲ குண்பது வருன்னூர் நம்மள் நம்ம பிரீத்தி மாடி தாக்கி அதீத்தி மாடி தாக்கி அதிக திலப்புல தொண்டலி ರಾಮನಿಗಾದ ಕಾದ ತೀತಿ ಇರಬೋದೇ ಇಲ್ಲ ಕೃಷ್ಣನಿಗೆ ಕಾದ ರಾಧಿ ಇರಬೋದೇ ಇಲ್ಲ ನನಗಾಗಿ ಕಾದಲ ಆತ್ಮೋನೇ ಇರಬೋದಿ ಹಾಯ್ ಮ್ಯಾಡಮ್ ಹಾಯ್ ಮ್ಯಾಡಮ್ ನಮಸ್ಕಾರ ನಮಸ್ಕಾರ ಏನ ಅದು ನಮಸ್ಕಾರ ನಮಸ್ಕಾರ ಗೆದಲ ನಮಸ್ಕಾರ ಅನ್ಬೇಕು ಹ ನಂದು ನಿನ್ನೆ ಬಾಯಾಗಿದ್ರ ಜೊತೆ ಕಿತ್ತುಬಿಡೋ ಏನು ನಾಲ್ಗಿ ಅದು ಪದ್ಧತಿ ಫಲಕala ನಮೂದಕಲ ನಮೂದಕಲ ನಮ್ಮೂರಿಗೆ ಬಂದ ಪದ್ಧತಿ ಪ್ರಕಾರ ಕಂಗ್ರು ಎಟ್ ಹಚ್ಚೋ ಪರಕಾರ ಜಂಪರ್ ಅಂತ ಹೇಳಿ ನಮ್ಮ ನಾಲ್ಗಿ ಮೊದಲ ಅಂತಂತ ಐತಿ ಅದಕ್ಕೆ ಮಾತ್ರ ನೀವು ಗುದ್ದಾಕ ಮೊದಲಾದಿ ನಮ್ ನಾಲ್ಗಿ ಒಂದು ದೊಡ್ಡ ಐತಿ ಏನೈತಿ ನಾ ತನ್ನ ತೂತಿದ್ದಾಗ ತೂತ ಯಾ ತೂತು ನಾ ನೋಡ್ಬೇಕ್ ನೋಡ್ಬೇಕ ಯಾ ತೂತು ಯಾ ತೂತು ಯಾ ತೂತು ನಾ ನೋಡಬೇಕು ಯಾ ತೂತು ತೂಚಿಗೆ ಓ ಸಣ್ಣ ಕೂಸಿದ್ದಾಗ ಕೂತಿದಾಗ ನಮ್ಮ ಅವಾಗ ನಮ್ಮ ಅಪ್ಪ ಒಂದು ಗೊದ್ದೆ ಮೀ ಕೂತಿದಂತ ನಮ್ಮ ಉತ್ತ ನಿಮ್ ಏನ ನಮ್ಮ ಅವಾಗ ನಮ್ಮ ಉತ್ತ ಒಂದು ಗೊದ್ದೆ ಮೀ ಕೂತಿದಂತ ಗೊಡ್ಡಿ ಎಮ್ಮೆ ಅದು ದಿವತಕ್ಕ ಆದ್ರೂ ಲಿತದ ಹಾರು ಹಿಂತಿತ್ತು ತವಿ ಗೊಡ್ಡಿದ್ರು ಆರು ಇಲ್ಲಿಟ್ರೆ ಹಿಂಡುದಾ ಇದೆ ಅಂತದು ಅಂಗಾವಿ ಆ ಬಿಜಾಪುರ ಜಿಲ್ಲಾದಾಗ ಮ್ಯಾಗ್ ನೀರು ಗುದ್ದಿ ಬೆದ್ದಿಗೆ ಹಿಂದ ಹೋಗತ್ತಿದ್ಬೇಕು ಅಂದ್ರೆ ಹಿಿಂದ ಹಿಂಡಾರ್ ಬಲಮಿರಬೇಕು ಅಂದ್ರೆ ಹಿಂತಾವ ಆದರ ಯಮ್ಮಿ ಒಂದೇ ಒಂದ ಕುಲಿಗಿದಿತ್ತ ತೈತ್ತೆ ಏನಿತ್ತು ಯಾದದೆ ಓನಿಗೆ ಧಾನಪದ ಆದ ಹತ್ತು ಹೊಂತ ಬಿತ್ತ್ರಂದ್ರ ಹಸ್ತಂದ್ರ ತೆಂಗೇ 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 ತು ತೇಮ್ तेम तू तेम, ओ, तेम, हाय, तेम तू तेम, तेम, तेम तू तेम। सेम तो सेम है ना, हिंगमाज़ी तेम है ना। नहीं, मैं खड़ने के लिए आया मैं कौन? तू पूछ लो कब आता था भाई, ये मिंगमाज़ी तो था। अरे मैंने आंद नोड़ा बने नहीं क्या? ನಾ ತೊತ್ತದ ಮಲ್ಕೊಂಡಿದ್ದೆ ಹುಟ್ಟಿ ನಮ್ಮ ಕಾವಾಗಿತ್ತು ಭಾಳ ಅದ ಇಲ್ದ ನಾಲ್ಕದು ನಾಲ್ಕದು ಒತ್ತಿ ತಿಂದು ಬಂದು ಕಿದ್ದಿದ್ದು ಪದ್ಯಾಗ ಮಲ್ಕೊಂಡಿದ್ದೆ ಅಲ್ಲಿ ಸಾಲ ಕೂಸಿದ್ರೆ ನಾಲ್ಕು ರೊಟ್ಟಿ ಹೆಂಗೆ ತಿಂದ್ಯಾ ಮೊದ್ಲು ತಿಂತಿದ್ದೆವು ಯಪ್ಪ ಈಗ ಏನು ನಿಮ್ಮ ರೋಜಿ ಊದು ಉದು ಬೆನ್ನತ್ತಿ ಬ್ಯಾಗ್ ಇದ್ಕೊಂಡು ಅದೇ ಅದಕ್ಕೆ ಹತ್ತೀನಿ ಯಾದು ಇಮಲಕಿತೈತಿ ಒದ್ದೇ ಆಗಿನಿ ಅಂಥ ಪರಿಸ್ಥಿತಿ ಆಗಿತ್ತು ನಮ್ಮದು ಅವತ್ತು ಯಾವುದೋ ಉದುಕ ಉದುದ್ಯ ಅನ್ಪದ ಹತ್ತಿ ಬಿತ್ತದ

ಈ ಹೋದಾಗ ಐದು ಎತ್ಕೊಂಬಿ ದುಂಬ್ತೀರಿ ದುಂಬ್ತೀನಿ ಅಂತಾರಲ್ಲ ಆ ಶ್ರೀಕಾಂತ್ ಗೌಡ್ರಿ ಹಾಂ ಅವ್ರ ಗೊತ್ತ ನಿನಗೆ ಏಯ್ ಅವ್ರ ಗೊತ್ತಲ್ರಿ ಅವ್ರ ಮನ್ಯಾಗ ಇರತ್ತೆ ನಾನು ಗೊತ್ತಿ ಹಾಂ ಹಾಂ ಗೊತ್ತ ನನಗೆ ಅಂದ್ರ ಅವ್ರ ಮನ್ಯಾಗ ಆಕೆ ನಾನು ಅವ್ರ ಮನೆಗೆ ಹೆಲ್ಪ್ ಬಂದ್ರಿ ಅವ್ರ ಮನ್ಯಾನಕೆ ನೀ ಹಾಂ ಅವ್ರ ಮನ್ಯಾಗ ಆಕೆ ನಾನು ಹೋಗ್ರಿ ಅವ್ರ ಮನೆಗೆ ನಿಂಗೆ ಮಾಲೆ ಬಂದು ಯಾವ ಹಲಕತ್ತದ ಅಂದೆ ಯಾಕೆ ಏನಾಯ್ತು ಅವ್ರ ಮನಿಗೆ ಏತು ದಿವ್ತಾ ಅದವಿ ನಿತ್ಕೊಂಡು ಹೋಗಿ ಅಲ್ಲ ಹೌದು ಮನ್ಯಂದ ಆಕೆಂದೆ ಅಲ್ಲ ಅದಕ್ಕೆ ಏಯ್ ಅನ್ಯ ಹೊಗುದ್ ಬೊಕ್ಕಿ ಒಣಲಿ ಅವ್ರ ಮನ್ಯಾಗ ನಾ ಕೆಲ್ಸಕ್ಕೆದನು ಅವ್ರಿಗೆ ನಿನ್ಗೆ ಮೀಂ ಬಂದನಂದಿಲ್ಲ ಯಾಕೆ ಬಂದಿ ಅಂತ ಕೇಳಾಕತ್ತೀನಿ ಓ ಕೆಲತ ಮದು ಪೀತ್ ತನ್ನಿ ಹಾಂ ಆಮೇಲೆ ಬೇರೆ ತಿಳ್ಕೊಂಡೆ ಬಿದು ಹೌದು ಯಾರು ಅಂತ ಬದಿತ್ ಯಾರು ಅವರು ಕಾತು ಕಾತು ನಮ್ಮ ಮಾವ ನಾಂದ ಯಾವುದೋ ಹುಲಿ ಅಂತ ಅಲಿಯ ಅಲ್ಲ ಅವ್ರು ನೋಡ್ರಿ ಅಲಾ ಅವ್ರು ಹುಲಿ ಹೆಂಗದಾರ ನೀ ನೋಡಿದ್ರೆ ಇಲಿ ಹೆಂಗದೆ ಹೆಂಗೆ ಸಂಬಂಧ ಇದಕ್ಕೆ ಏನಾರ ಪ್ರೂಪದ ಏನಾರ ಐತೇನು ಐತಲ್ಲ ಪುಲುಪು ಎಲ್ಲ ಐತಿ ತಗೋ ತೊದುತೀನಿ ಏನಾರ ಅಲ್ಲ ಪುಲಂ ಪುಲುಂಪುರು ತೊದುತಿನ್ ಬಾಯ ಇಲ್ಲಿ ಪುಲಪ್ ಐತಿನ ಪುಲುಪ್ ಇಲ್ಲ ಅದು ಏನು ಮಾತು ಆಗಂಗಿಲ್ಲ ಇಚ್ ಕಡೆ ಕರ್ರಂಗ ದಮ್ಮಂಗಿದಾರೆ ಯಾರು ಈಗ ಬೆಳಗಾಗ್ಯಾರ ಬಿಡಿ ಗಿತ್ತ ಯಾರು ಅವರು ಬದಾಮಿ ಜಾತ್ರ ಮಾತಿ ಮಾತಿ ಇಕ್ಕಿನ್ ಭೂಮಿ ಈಚ ಕಡೆ ಇದ್ದಾರಲ್ಲ ಎತ್ರ ಹೈಟಂಗಿ ಗಿಟ್ಟಂಗೆ ಅವರು ಹೌದು ನಮ್ಮ ಮಾವ ತಿರ್ಕ ಹೌದು ಈಚ ಕಡೆ ಯಾರು ಕುಂತಾರಲ್ಲ ಅವ್ರು ಯಾರು ನಾನು ನಾ ನಾ ಚಟ್ಟಿ ಹಾಕೊಂಡಿಲ್ಲ ನಾನು ನೋಡಿಲ್ಲ ಏನಂತ ಮಾತಿ ನಾ ಚಟ್ಟಿ ಹಾಕೊಂಡ್ರು ನೋಡಿಲ್ಲ ಬರೇ ಮಾರಿದು ಕೊತ್ತಿ ನಿನಗೆ ತಡೆ ಹಾಕೊಂಡಿದ್ದೆ ಅಂಗ್ಯಾಕೊಂಡಿಲ್ಲ ಅಂದ್ರೆ ಏನು ಅವಾಗ ತನ್ನ ವಿದ್ಯೆ ತಡೆ ಹಾಕೊಂಡಿದ್ದೆ ದೊಡ್ಡ ಮನೆ ಹಾಕೊಂಡೆ ಆಯ್ತು ಒಟ್ಟು ಅವ್ರ ಮನೆಗೆ ಬಂದಿರ ನೀವು ಮತ್ತೆ ಆಯ್ತು ಬಿಡ ಅವ್ರ ಮನೆಗೆ ಎದಕ್ಕೆ ಬಂದಿರ

ಒಂದ ಕೊಟ್ಟ ಹಣ್ಣಪ್ಪ ಗೌರಿ ಗೌರೀ ಗೂದಿ ಗೌರಿ ನನ್ ನಿನ್ನ ಬಾಗಿದ್ರ ನಾಲ್ಗಿ ನಾಲಿಗೆ ಮೊದಲನೈತಿ ಓಲ್ ಬಿಡ ಅಂದಂಗ ನಿನ್ನ ಹೆಸರು ನನ್ನ ದೊಡ್ಡ ಇಲ್ಲ ಹದೀಬಾ ನನ್ನ ಊರಿಗೆ ಬಂದ ಹರಿ ಬಾ ಕೆತ್ತ ಮ ಎತ್ತ ತುಪ್ಪಿದ ಬಿ ನನ್ನ ಹೆತ್ರರ ಹದೀಬಾಬು ಅಂತಿತ್ತು ಓ ಹರಿ ಬಾಬಾ ಹ್ಞೂ ನಮ್ ಉದಾರ ಉದುಕುದಿಲ್ಲ ಕುದಿ ಲಾರ್ತಿಗೆ ಹೆದ್ರ ಕತ್ತ ಮಾತಿ ಹರಿವ ಹರಿವಾ ಅನ್ನಕತ್ತ ಅದ ನಾನ ಯಾವ್ದ ಹರಿತು ಯಾವುದೋ ಎಟ್ ಮೈ ಯಾರ್ ಅಂತಾರ ಕರಿ ಬಾಳ ಅಂದ್ರೆ ಬಾಳ ಅಂದ ಆಗೈತೆ ಬೀಜ ಅಂದಿ ಗೋ ಅಂತ ಕರಿವಾ ಯಾಕೆ ಸುಮ್ಮನ ತೋರಿಸ್ತೀನಿ ಮೋಲಿ ಬೀದ ಬೀಜದಿಂದ ಮಿಡುದ ಆಗೈತೆ ಅಂದು ಆಗೈತಿ ಹಂಗಲ್ಲ ಇಲ್ಲ ಗಗನ ಆಗೈತಿ ಬಾಳತ ಮಂದಿ ಕೂದಿ ಇದ್ರ ಬದರ ಕುಂದಿತಿ ಮಾದಿ ಮಾದಿ ಹೆತ್ತು ತಬಲ್ಲ ಅದನ್ನ ಇಲ್ಲ ಇನ್ನ ಇಲ್ಲ ಇನ್ನ ಇಲ್ಲ ಇನ್ನ ಇಲ್ಲ ಇನ್ನ ಇಲ್ಲ ನಂದು ಇಲ್ಲ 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 ಕದೇ ಆಗೋದು ಅನಿ ಕಡೆ ಕಡೆ ಹೇಳಬೇಕು ಅಂದ್ರೆ ನಿನ್ನ ಮಲಕಾಲ ಪಿಂದ್ರಿ ನೋಡಿ ನಿನ್ನ ಮ ಮದೀನಿ ಮಾದಿ ನೀ ಏಯ್ ನೋಡಿ ಮನಸ ಯಾಕ ಯಾರ್ಯಾರು ಯಾರು ಏನು ಇತ್ತ ಅದನ್ನ ನೋತಲ್ಲ ನಮಗೆ ಮಲಕಾಲ ಪಿಂದ್ರಿನೇ ಇತ್ತ ನಮಗೆ ಅದಕ್ಕೆ ನೋತ್ತೀವಿ ನಾವು ಊ ಅದಕ್ಕೆ ಬಲ್ಲ ಒಂದು ಮಾತಿರ್ಯಾರ ಏನಂತ ಮನೆ ಕತ್ತಬೇಕದ ಪಾಯ ಗತ್ತಿ ಇದಕ್ಕಂತ ಹಾ ಮದ್ವೆಯಾಗಿ ಬದಕಿ ಕಾಲಲ್ಲ ಮಲ್ಕಲ್ಲ ಪಿಂದಿದ್ ಗತ್ತಿ ಇರ್ಬೇಕಂತ ಅವ್ರ ಪಿಂಡ್ರಿ ನೋಡಿ ಹಾಗ್ಯಾರ ನೋಡಿ ಹ್ಞೂ ಆಯ್ತು ರಾಜ ಆಚ ಒಟ್ಟು ತೋರಿಸ್ಬೇಕಿಲ್ ನಿನಗೆ ನೋಡ್ರಿ ಮನೆ ತಿಲಿಪಿ ನನ್ನ ಆದ್ರೂ ಆಗ ಕಾಲ ಆಗ್ಲಿಲ್ಲ ಅಂದ್ರೆ ಆಗ್ಲಿಕ್ಕಂದ್ರೆ ನೀನು ಪಿ अद्वी आग कल आयता मद्वे आगते बात बासि का मुख जीव माइल जोरा